ಅಷ್ಟು ನಾಲೆಜುನು ನಿನಗಿಲ್ಲ.
ಯಪ್ಪ, ಎಲ್ಲಿ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡಿ ಲವ್ ಮಾಡ್ಕೊತ ಹೋಗ್ಲಪ್ಪ ನಾನು?
ಇರ್ಲಕ್ಕಿ ಕಿಪ್ಪಿ ಕೀರ್ತಿ ಹಿಂಗದಳಕಿ ಸಲಾಯಿನ ಮೇಲೆ ಬದುಕಾಕತ್ತಾಳ ಅಂದ್ರೆ ನಾಲ್ಕು ಮಂದಿ ಅದಾರ ಆಕಿಗೆ. ನಿನಗೇನು ಅಳಗಲ್ಲಾಗೈತಿ ನಿಮ್ಮ ಮೌನಿ? ಎಂಟು ಮಂದಿ ಮೈ ಮೇಲೆ ಬಿದ್ರು ಏನೂ ಆಗೋದಿಲ್ಲ ನಿನಗೆ. ಹಂಗಲ್ಲ ಏವ್ವ, ಏನೋ ಜ ಸಿಕ್ಬಿಟ್ರೆ ಜಾಗ ಮುಗಿದು ಹೋತು. ಶಾಯವ್ವ ಆಕಿ ಹಂಗೆ ಮಾಡ್ಯಾಳತ್ ನೋಡು, ಈಕಿ ಹಿಂಗೆ ಮಾಡ್ಯಾಳತ್ ನೋಡು.
ಹ್ಞೂ
ಗಂಡ ಮಕ್ಳು ಏನೈತಿ ನೈಟ್ ಹುಡುಕ ಇಡೀ ಊರದ ಮಾತಾಡಿ ಎದ್ದು ಬಂದಿರ್ತಾರ. ಆದ್ರೆ ನಿಮ್ಮದು ಹಂಗಲ್ಲ.
ಹ್ಞೂ
ಯವ್ವ ಈಕ ಆರು ತೊಲಿ ಬೋರ್ಮಾ ಬಿಡ್ತಾಳೆ ಯವ್ವ, ಈಕ ಮೂರು ತೊಲಿ ಬೋರ್ಮಾ ಬಿಡ್ತಾಳೆ ಯವ್ವ, ನನ್ನ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ಬೆಂಕಿ ಹತ್ಲಿ ಅದ್ರ ಉಡ್ದಾರ ಹರಿಲಿ ಅದ್ರ ಉಡ್ದಾರ ಕೊಪ್ಪು ಕಟ್ಲಿ ಯಾವಾಗ ನೆಗರಿತತ್ ಕೂತನ ಯವ್ವ, ಮನ್ಯಾಗ ಇಟ್ಟು ಬ್ಯಾಳೆ ಡಬ್ಬ್ಯಾನ ಐದ್ನೂರು ರೂಪಾಯಿ ನೋಟನ ಓದತ್ತ ಯವ್ವ, ಒಂದು ಮುಂಜಾನೆ ಹುಡುಕಾಡಕತ್ತೀನಿ ಎಲ್ಲಿ ಸಟದತ್ತೆ ಆಂಬಲ್ ಯವ್ವ ಚಾಲ ನಿಮ್ಮ ಅದಕ್ಕೆ ಆವಾಗ ಬಡಿಗೆ ಬಡ್ಕೋತಾ ಇರ್ಬೇಕು, ಅವ್ರನ್ನ ಹೊರಗೆ ಕರಿತಾ ಇರ್ಬೇಕು.
ಹಾಂ ಹ್ಞೂ ಹ್ಞೂ ಆ ಅಯ್ಯೋ ನೋಡು ಟೋಲ್ ಮಾಮ.
ಕಡೆ ಹತ್ತು ಅಡ್ಡಾಡಕ್ಕೆ ಎಕ್ಸೆಲ್ ಗತಿಲ್ಲ, ಇವನವನು ಬುಲೆಟ್ ಗಾಡಿ ಮಾವ ಅಂತ. ನಿಮ್ಮವ್ರು ಹಿಂಗೆ ಬುಲೆಟ್ ಗಾಡಿ ಮಾವ ಮಾವ ಅಂದ ಮಂದಿ ಮಕ್ಕಳು ಮಂದಿ ಮನ್ಯಾಗ ಜೀತಕ್ಕೆ ತುರ್ಕಿರಿ ನಿಮ್ಮವ್ರು. ಯಾಕ ಕಣ್ಣಿಗೆ ಎಕ್ಸೆಲ್ ಸೂಪರ್ ಹತ್ತಿ ಅಡ್ಡಾಡು ಮುತ್ತೆ ಕಾಣಂಗಿಲ್ಲನ? ಹಂಗೆ ಅಬ್ಸಳ್ ನೋಡಿ ಇವನು ಅವನು.
ನಿನ ಮಾರಿ ನೋಡಂಗ ಆಗತಿ, ನಿನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಲಕ್ಷ್ಮಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ.
ಹೌದಾ? ಆಹಾ,
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ.
ಹೌದು. ಆ
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ ಮಾರಿ ನೋಡಂಗ ಆಗತಿ,
ಹೌದಾ?
ನಿನ ಮಾರಿ ನೋಡಂಗ ಆಗತಿ. ಏ ಲಕ್ಷ್ಮಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಲಕ್ಷ್ಮಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಹೆಂಗದೀಪ ಭೋಸಳೆ ಮಗನ.
ಹ್ಮ್ ಬೀಗ್ರು ಊರ್ಲ ನೀನು ಎಬ್ಸವನ ಸಣ್ಣಂಗ. ಒಬ್ಬ ಬಂದಿಲ್ಲ ಕಾಯಿ ಕಪ್ರ ಉದನ್ ಕಡ್ಡಿ ಚೆಂಡು ಹೂವಿನ ಹಾರ ಒಂದು ತೊಗೊಂಬ ಹಾಕೊಂಡ್ ಮೆರವಣಿಗೆ ಮಾಡು. ಹಿಂಗೆಲ್ಲ ಮರ್ಯಾದೆ ಕಳಿಬಾರ ಸುಮ್ಮಿರಣ. ಯಾಪ್ಸಿನ
ನಾನು ಸುಮಧುರವಾಗಿ ಸಂಗೀತ ಹಾಡಬೇಕಾದ್ರೆ ನೀ ಏನ್ ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡ್ದಂಗ ಒದ್ದಾಡಕತ್ತಿ?
ಬಾ ಬಾ, ಲವ್ ಮೇರ್ ಹೇಟ್ ಮೀ ಇಲ್ಲ. ಭಾಳ ದಿವ್ಸಕ್ಕೆ ಬಂದು ಲಾಚ್ ಲಾಚ್ ಕಿಸ್ ಕಿಸ್.
ಎಲ್ಲ ನನ್ನ ಮಹಿಳಾ ಸಂಘದ ಎಲ್ಲ ನನ್ನ ಮಹಿಳೆಯರು ಬಂದು ನನ್ನ ಶೀಲವನ್ನು ಕಾಪಾಡಬೇಕಾಗಿ ವಿನಂತಿ. ದಯಮಾಡಿ ಎಲ್ಲರೂ ಬರಬೇಕಾಗಿ. ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ, ನೀನ ಬೇಕನ್ನೋ ಬೇಕಾಗೈತೆ ನನಗ. ಇವನವನು ಹೊಡಸ್ಕೊಳವ್ ನಾ ಇಲ್ಲಿ, ಅವಂಗೇನೈತೆ ಅಕ್ಕಿನ ಬೇಕ್ರಿ ಅಂದ್ರ ನಾಟಕ ಇರ್ಲಿಲ್ಲ ಅಂದ್ರೆ ನೀವು ಅಲ್ಲೇ ಇರ್ರಿ. ಏನ್ ನಾ ಏನು ಇಲ್ಲ ಕಡ್ಡಿ ಆಡಿಸ್ತೀನ? ಇವನವನು ಬಡಸ್ಕೊಂಡ್ ಯಾರ ಇವ ನಾವ ಫೋಟೋ ಕೊಡು ನಿನ್ನ ಬಚ್ಚಲ್ದಾಗರ ಇಡ್ತೀನಿ ದೇವ್ರ. ನಿಂದರ ನನಗೆ ದರ್ಶನ ಆಕತಿ, ನಂದರ ನಿನಗೆ ದರ್ಶನ ಆಕತಿ. ಯಾಕೆ ಪ್ರೀತಿಯಿಂದ ಮುತ್ತು ಕೊಡ್ತೀಯ ಅಂದ್ರೆ ನೀ ಏನು ಪಟ್ನ ಹೊಡಿತಿಲ್ಲ ನಿಮ್ಮವನು ಏಳು ನಂಬರ್ ಮೂಡು ಹಂಗ
ಈ ನಮ್ಮನೆ ನಾ ಹೇಗೆ ತಿಕ್ಕೋತ ಬರಕತ್ತಿಲ್ಲ ಯಾಕ?
ತೇ ಕತ್ತೈತೆವ. ಯಾಕೆ ನನ್ನ ಪ್ರೀತಿನ ಪವಿತ್ರವಾದ ನಾಯಿ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಅಲ್ಲಿ ಸರಿ I I ಅಂತಿರ್ತತಿ. ಇದು ನಾ ಹದಿನೈದು ದಿನ ಅಲ್ಲಿ ಅನ್ನ ಸರಿ ತಿಂದ್ರೆ ರಗಡಾಗೈತೆ. ಬಾ ಹಡ್ರ ಬಾ, ತ್ರಾಸ್ ಭಾಳ ಇರ್ತದ ಅದಕ್ಕ.
ಯಾವ್ದ್ರ ಉದ್ಯೋಗ ಬಗಸಿ ಮಾಡ. ನನ್ನಂತ ಹುಡುಗಿಯರ ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತನ್ ಕರ್ರೇವಿ, ಯಾರೋ ಲಿಂಬಿಕಾಯ ಕಂಚಿಕಾಯಿ ತುರಿಕ್ ಮಾಡಿಸ್ಬಿಟ್ಟಾರ. ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ಮರ್ಲಿ ಹೊಡಿತಾರ. ನಾರ ಏನ್ ಮಾಡ್ಲಿ?
ಯಾಕೆ ಅಂತ ಉದ್ಯೋಗ ಮಾಡಿದಿ?
ಇವ್ ಮೀನ್ ನನಗೆ ಒಂದೇತಿದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು, ನಾನು ಒಲ್ಲೆ ಅಂದೆ.
ನೀನು ಒಂದೆಂತ ಇದ್ದಿ, ನಿಂಗ್ ನೌಕರಿ ಬಂದಿತ್ತ? ಅದೇ ಅಂತದ್ ಬಂದಿತ್ತು?
L K G U K G ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತವ.
ಅದಂಗ ಹೇಳ್ಕೊಡ್ತಿದ್ ಹೇಳಿ ನೋಡೋಣ.
ಹೇಳ್ತಿದ್ದೆ, A for egg rice, B for bite egg, C for chicken sixty five, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಹಂಗ ಬಿಗಿ ಹಿಡಿಬಾರ್ದು, ಸಡ್ಲ್ ಬಿಡು ಸಡ್ಲ್ ಬಿಡು ಮಲ. ಹಿಂಗ ಸಡ್ಲ್ ಬಿಟ್ಟು ಬರ್ಬೇಕದು, ಬಿಗಿ ಹಿಡಿದು ಬರಬಾರ್ದು ಅದು
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಮಲ ಹಿಂಗ ಬರ್ಬೇಕದು. ಆದ್ರೆ ಏನ್ ಮಾಡ್ಲಿ, ನಮ್ಮ ಅಪ್ಪನ ಹಿಡ್ತಾ ಹಿಡಿದು ಕಾಲ್ ಜಗ್ಗಿ ಬಿಟ್ಟವಿ.
ಹಾ
ಈ ವಯಸ್ಸಿನಾಗ ಇಟ್ಟು ಕಲ್ತೀನಿ, ಮುಂದೆ ಎಟ್ಟು ಕಲಿ ಬರ್ದತ್ತೆ ಬಿಡಿಸ್ಬಿಟ್ಟ. ಈ ಎಲ್ಲ ಇದು ಕಲಿಬೇಕಂದ್ರ ಇಂಗ್ಲೀಷ್ ಪಿಕ್ಚರ್ ನೋಡ್ಬೇಕು, ಜನರಲ್ ನಾಲೆಜ್ ಬೆಳೀತ.
ಹ್ಮ್ ಇಂಗ್ಲಿಷ್ ಪಿಕ್ಚರ್ ನೋಡಕತ್ತಿದ್ಯಾ?
ಎಸ್ ಎಸ್ ಬ್ಯಾಡ್ ಬಿಡು.
ಅದೇ ಅಂತದ್ ಇಂಗ್ಲಿಷ್ ಪಿಕ್ಚರ?
ಮನೆ ತುಂಬ ಮಕ್ಕಳು ಇರಲೇವ ಅಂತ ಒಂದು ಇಂಗ್ಲೀಷ್ ಪಿಕ್ಚರ್ ಐತಿ, ಅದು ನೋಡಿಬಿಟ್ಟು ನಿಮ್ಮ ಜನರಲ್ ನಾಲೆಜ್ ಆಟೋಮೆಟಿಕ್ ಏರ್ಬಿಡುತ್ತೆ ನೀನು. ಅದನ್ನೆಲ್ಲ ಬಿಡು, ಅದನ್ನ ಬಿಟ್ಟೆ.
ಹಾ ಹ್ಮ್
ನಮ್ಮ ನನಗೆ ನಮ್ಮ ದೋಸ್ತಿಗೆ ಹೇಳಿದೆ, ನೋಡಪ್ಪ ನನಗೆ ಅಂಕರು ಹೆಣ್ಣು ಕೊಡಲ್ರು, ಯಾವ್ದಾರ ಒಂದು ಉದ್ಯೋಗ ಕಲಿಸ್ಲಿ ಅಂದೆ.
ಹ್ಮ್
ಕರ್ಕೊಂಡು ಹೋಗಿ ಒಂದು ಫೈನಾನ್ಸ್ ಕಂಪ್ನ್ಯಾಗ ಕೆಲಸ ಕೊಡಿಸಿದ್ದವಿ. ಇನ್ನೂ ಎಲ್ಲರ ಕೆಲಸ ಮಾಡ್ಬೇಕು, ಆದ್ರೆ ಈ ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡ್ಬಾರ್ದು.
ಹಾ ಯಾಕಪ್ಪ ಏನಾಯ್ತು?
ಸಾಲ ತಗೊಳತ್ನಾಗ ಭಾಳ ಚಂದ ತಗೋತಾರ ಸರ್, ನಾ ವಾರ ವಾರ ಕಟ್ತೇನ್ರಿ, ನೀವೇನು ಚಿಂತೆ ಮಾಡಬೇಡ್ರಿ. ಇವನು ಅವನು ಸಾಲ ತಗೊಂಡ್ ಸಾಲ ಕೊಟ್ಟಿವು ನಾವು ಸತ್ತಿ ಒತ್ತ ಇಲ್ಲಪ್ಪ ನನ್ ಗಂಡ ಇಲ್ಲ ಹೋಗಿ ನಾ ಎಲ್ಲಿದ್ದ ತುಂಬಲಿ? ಅಯ್ಯ ಇರುದೊಂದು ನೂರಿತ್ತು ಅದ ಚಾಯ್ಸ್ ಕುಡಿಯಾಕ ತೊಗೊಂಡ್ ಹೋಗೈತೆ, ಎಲ್ಲಿದ್ದ ತುಂಬಲಿ ಚಾಲ ಯಾಕೆ ಇರೋಲ್ಲಕ್ಕ ನೋನು ವಾರ ತನ ಅಡ್ಡಾಡ್ತೀವಿ ಸರ್, ನನಗೂ ಒಂದಿನ ಸೂಟಿ ಕೊಡ್ರಿ ಅಂದೆ.
ಹ್ಮ್
ಹಂಗೆಲ್ಲ ಸೂಟಿ ಕೊಡಕ್ಕೆ ಬರಂಗಿಲ್ಲಪ್ಪ, ನಿನಗೇನು ತ್ರಾಸ ಇತ್ತಂದ್ರೆ ಹೇಳು, ವಾಟ್ಸಪ್ಪಿಗೆ ಫೋಟೋ ಹೊಡೆದು ಕಳ್ಸುತ್ತ ಬಾ ಅಂದಿದ್ರ.
ಹಾ
ಒಂದು ದಿವ್ಸ ಜ್ವರ ಬಂದಿದ್ದು ಫೋಟೋ ಹೊಡೆದು ಕಳ್ಸಿದ್ದೆ ರಿಪೋರ್ಟು.
ಕಳಿಸಿದ್ದೆ.
ಎರಡನೇ ದಿವ್ಸ ಹೊಟ್ಟೆ ಕಡೆ ಜಾಡ್ಸಕತ್ತಿತ್ತು, ಪಟ್ನ ಸೆಲ್ಫಿ ಹೊಡೆದು ಕಳ್ಸಿದ್ದೆ.
ಸೆಲ್ಫಿ ಇಲ್ಲೇ ಬತ್ತೇನದು?
ಛೀ.
ಇವನು ನಂಗ ಕಳಿಸ್ತಾರ ಮಾಡಿದ್ದೆ, ಪಗಾರ ಹೆಚ್ಚು ಮಾಡಿ ಬರ್ರಿ ಅಂತ ಆಫೀಸ್ ಕರೆಸಿ ಬಾಯ ಚಪ್ಪಲ್ ತುರ್ಕ್ ನೆತ್ತಾಗ ತಂದಿದ್ರ ಅವ್ರು. ಅಂದ ಮೈ ಕೈ ಜುಮ್ ಅಂದ ಆ ಕೆಲಸನೂ ಬಿಟ್ಟೆ.
ಥು.
ಇನ್ನು ಯಾವ ಕೆಲಸನೂ ಬೇಡ, ಯಾರ ದುಡ್ದಾರ ತಿಂದು ಆರಾಮ್ ಇರ್ಬೇಕ ಡಿಸೈಡ್ ಮಾಡಿಬಿಟ್ಟೆ. ಎದಕ್ಕೆ ದುಡಿಬೇಕು, ಏನೈತಿ ಆರಾಮ್ ಇದ್ದು ದುಡ್ಬೇಕಟ್ಟ. ನೀ ಹ್ಞೂ ನೀ ದುಡಿತಿ ನಾ ತಿತ್ತನು, ಆರಾಮ್ ಇದ್ದು ಬಿಡುದು ಮುಗಿದೋತು.
ಆರಾಮಿದ್ದು ಬಿಡ್ಬೇಕಾ? ಅಲ್ಲ, ನಿನಗೇನಿಲ್ಲ ನಾ ಹೆಂಗ್ ಮದುವೆ ಆಗ್ಲಿ? ನಿನ್ನ ಹತ್ರ ಏನೈತೆ ಅಂತ ನಾ ಮದುವೆ ಆಗ್ಲಿ?
ಎಲ್ಲರ್ತಕ್ಕೆ ಏನೈತಿ ಅದ ಐತಿ ನಮ್ಮ ಕಡೆ.
ಏಯ್,
ಅಲ್ಲ, ನಿನಗೆ ಏನು ಬೇಕು ಅದನ್ನ ಹೇಳು ನನಗೆ.
ಆಸ್ತಿ ಅಂತಸ್ತು ನೌಕರಿ.
ಆಸ್ತಿ ಅಂತಸ್ತು ನೋಡಿ ಮದುವೆ ಆಗಾರ ನಿಮ್ಮವ್ರು.
ಹಾ
ಯಾಕೆ ರೈತನ ಮಕ್ಳು ಕಣ್ಣ ಕಾಣಂಗಿಲ್ಲ ನಿಮ್ಮವ್ರು ನಿಮಗೆ? ಎಲ್ಲಾರು ನೌಕರದವ್ನ ಮದುವೆ ಆದ್ರೆ ರೈತನ ಮಕ್ಕಳನ್ನ ಎಣ್ಣೆ ತಗೊಂಡ್ ಸಾಯ್ಬೇಕಾ? ವಿಚಾರ ಮಾಡಿ ನೋಡ್ರಿ.
ಹಾ
ನಿಮ್ಮವ್ರು ಲಾಕ್ಡೌನ್ಯಾಗ ಎಲ್ಲ ನೌಕರದಾರ ಹೊಯ್ಕೋತ ಮನ್ಯಾಗ ಕೂತಾರ, ನಿಮ್ಮಂತ ಹೊಟ್ಟಿಗೆ ಅನ್ನ ಹಾಕಿದ್ರ ಒಬ್ಬ ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ. ನಿಮ್ಮವ್ರು ನಿಮ್ಮವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ರೈತನ ಮಕ್ಕಳು ಬೆಳೆದು ಅನ್ನನ ತಿನ್ಬೇಕು. ನಿಮ್ಮ ಗಂಡುಗಳು ಬಂದು ಬ ದುಡ್ಕೊಂಬಂದು ಪಗಾರ ತಿನ್ನಕ್ ಬರಂಗಿಲ್ಲ, ನೆನಪಿಟ್ಕೋರ್ರಿ ನಿಮ್ಮವ್ರ.
ಆಗ ಈ ಸಡಕ್ ನಾನು ನಿನ್ನ ಮದುವೆ ಹೋಗಕನ?
ಎಸ್ ಆಗ್ಬೇಕು ಚಿನ್ನ. ಏನ್ ಹೇಳ್ಯಾರ ದೊಡ್ಡವರು?
ಏನ್ ಹೇಳ್ಯಾರು?
ಅಲ್ಲಿ ಕೂತಾರ ನೋಡು, ಕಿಸದ ಪೆನ್ ಇಟ್ಕೊಂಡ್ ಚಸ್ಮಾಕೊಂಡ್ ಅವ್ರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರು?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರು.
ಬಸವಣ್ಣವ್ರು ಹೇಳಿಲ್ಲ?
ಬಸವಣ್ಣವ್ರ ದಾರೆ ಬೆಟ್ಟಾಗಿ ಚಾಸ್ಮಾ ಕೊಟ್ಟು ಇವ್ರಿಗೆ ಹೇಳ್ಯಾರು, ಇವ್ರು ಚಾಸ್ಮಾ ಹಾಕೊಂಡು ಎಲ್ಲರಿಗೂ ಹೇಳ್ಕೊತ ಕೂತಾರ. ಹಿಂಗಾಗೈತೆ. ಅಂದ್ಮೇಲೆ ದುಡ್ಡು ತಿನ್ನೋದು ಕಲಿಬೇಕು. ಅನ್ನ ಸಾರನ್ನ ಹಾಕೊಲ್ರಕ್ಕ ಅವ್ರು ಯಾವಾಗ ಮಾಡ್ತಾರ ತಿಂದು ಸುಮ್ಮನೆ ಡೊಂಕು, ಏನು ಮಾಡಕ್ ಬರಂಗಿಲ್ಲ. ಆರಾಮ್ ಇರ್ಬೇಕು.
ಅಲ್ಲ
ಈಗೇನಪ್ಪ ಆರಾಮದಿ, ಈಗೇನು ನೀ ದುಡ್ಕೊಂಬ, ನಾ ಆರಾಮ್ ಮನೆ ಕುತ್ಕೊಂಡು ತಿಂದು ಬಿಡ್ತೀನಿ, ಮುಗಿದು ಹೋತಲ್ಲ. ಇಬ್ರು ದುಡಿದ್ರ ಕಂಡಪಟ್ಟು ರೊಕ್ಕ ಆಕತ್ತ, ಅದನ್ನ ಎಲ್ಲ ಖರ್ಚು ಮಾಡೋದು, ಯಾವ ಬ್ಯಾಂಕ್ನಾಗ ತಿಡುದು?
ಅಲ್ಲ, ಲವ್ ಮಾಡಿದ ದಿವಸ ಒಂದರ ಏನಾರ ಕೊಡ್ಸಿ ನನಗ.
ಅದಕ್ಕೆ ತಿನ್ನಕ ಉಣ್ಣಕ ವಿಚಾರ ಮಾಡಬಾರ್ದು. ಏನು ತಿತ್ತಿ ಬಾ, ರನ್ ಸರ್ಕಲ್ನ್ಯಾಗ ಐದೂವರೆ ಆತಿಲ್ಲ ಹೋಟೆಲ್ ಚಾಲು ಆಕತಿ.
ಹಾ
ಏನು ಒಟ್ಟ ಕೈಮಾ ಚಪಾತಿ ತಿನ್. ಆಕಿಗೆ ನಾ ಕೈಮಾ ಚಪಾತಿ ತಿನ್ಸಂಗಿಲ್ಲ, ಆಕೆ ಹೈತ್ಗೆ ಹೇಳ್ತಾವ, ಆಗಿ ಬರಂಗಿಲ್ಲ ಅದು. ಆಕಿಗೆ ನಾ ಸ್ಪೆಷಲ್ ವಡಾ ತಿನ್ನಿಸ್ತೀನಿ. ಆಕಿ ಏನು ಮಸ್ತ್ ಮಾಡ್ತಾನಲ್ಲೇ ವಡಾ.
ವಡಾನ
ಏ ರನ್ ಸರ್ಕಲ್ದಾಗ ಬಟ್ಟ ಅದನ್ನ ಬಟ್ಟ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟೆ ಇಲ್ಲ ಮತ್ ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಎರಡು ಮಾಡಿರ್ತಾನ ಒಂದ್ ಜೊತೆಗೊಂದು ಬಸಪ್ಪಗ ಎರಡು ಖಾಲಿ ಅದಾವ.
ಛೀ,
ನಿನಗೆ ವೇ ಅನ್ನಕ್ ನಿನಗೇನು ಕೊಟ್ಟಾನ ವಡ? ಅಲ್ಲ, ಅವ ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕ್ತಾನವ? ನಾಲ್ಗೆ ಅರ್ಗ ಚಾಕದೇನು ಶಾಂಡ್ಗೆನ ಯಾಕೋ ರೇಟ್ ತೂತ ಹಾಕಿರ್ತಾನವ. ನಾನು ತಿನ್ಬೇಕು ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು.
ಎಕ್ಕೊಡ್ರಿ ತೂತ.
ಆಮೇಲೆ ವಿಚಾರ ಮಾಡಿದೆ, ಅದು ಕೂದ್ಲಲ್ಲ ಕೋತಾಮ್ರಿ ಅಂತೇಳಿ. ಭಾರಿ ಮಾಡ್ತಾನ ವಡಾವ.
ಇದನ್ ಬೇಡ, ಪಿಜ್ಜಾ ಬರ್ಗರ್.
ಮತ್ತ ಪಿಜ್ಜಾ ತಿಂತ್ಯ? ತಿನ್ನಮ್ಮು, ಭಾರಿ ಒಳ್ಳೇದದು.
ಹ್ಮ್
ಹೆಂಗಿರುತ್ತೆ ನೋಡಿಲ್ಲ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದು.
ಹೆಂಗಿರ್ತೈತಿ?
ಎಂಟೋಳು ಮಾಡೋದು, ಪೀಸ್ ಪೀಸ್ ಮಾಡಿ ಚರ್ರ ಚರ್ರ ನೆಕ್ ಹೋಗದ್ ಬಿಡುದು ಅದನ್ನ.
ಪಾನಿಪುರಿ.
ಪಾನಿಪುರಿ ಹ್ಮ್ ತಿನ್ನು ಪಾನಿಪುರಿ.
ಹ್ಮ್
ಎದ್ದೆದ್ದು ಕೊಡ್ತಾರ ನಿಮ್ಮವ್ರು, ಉಪ್ಪು ಉತ್ಪತ್ತಿ ಹಾಕಿರ್ತದ ಗೌಡನ್ಯಾಗ ಕೊಡ್ರಿ. ಮತ್ತೇನು ಬಿಡ್ರಿ, ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರ ಅಂತದ್ ಬಿಡ್ತಾರ. ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ತಿನ್ನೋದು ಹದಿನೈದು ರೂಪಾಯಿ ಪ್ಲೇಟ್ ಪಾನಿಪುರಿ ತಿಂದಿರ್ತಾರ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು. I am also is beautiful girls is eating panipuri. ಅಟ್ಟಕ್ಕೂ ಇವ್ರೇನು ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳ್ಸಿ ತಿಂದು ಮನೆಗೆ ಬಂದಿರ್ತಾರ.
ಆಗೈತ ದೋಸ್ತ.
ಇವಂತಾರ ಸಿಗ್ಬೇಕಂದ್ರ ಮುದೋಳ ಆರ್ ಎಮ್ ಜಿ ಕಾಲೇಜ್ನಾಗ ಹುಡುಕಾಡ್ಬೇಕು ನೀವು. ಒಟ್ರು ಅಲ್ಲೇ ಮನೆ ಮಸೂತಿ ಮಾಡಿದ್ರು ಚಿಕ್ಕದೇ ಹಾಕ್ಬಿಡ್ತೀವಿ. ಒಂದು ನುಚ್ಚನ್ಕೆ ತಂದು ಕೊಡ್ರಿ ಆಕಿ, ಹತ್ತಿ ತಲೆ ಮೇಲೆ ಕಾಲರ ಇಡ್ತಾಳಾಕಿ. ಎಲ್ಲಿದ್ದ ಗಂಟು ಬಿದ್ದೇವ ಅಂಥದ್ದೆಲ್ಲ ತಿನ್ಬಾರ್ದಮ್ಮ.
ಥು,
ಸೂಕ್ಷ್ಮವಾಗಿ ರೊಟ್ಟಿ ಪಲ್ಯ ತಿನ್ಬೇಕಂದ್ರೆ ಗಟ್ಟಿ ಮುಟ್ಟಿರ್ತಿ. ನಾಳೆ ಒಂದು ಏಳೆಂಟಾದ್ರೂ ನಾರ್ಮಲ್ ಹಾಕೋ ನಿನ್ನು.
ಏನದು?
ಡಿ ಅದು ಕ್ಯಾಶ್ ಆ್ಯಂಡ್ ಡೆಲಿವರಿ ಇರ್ಲಿಲ್ಲ ಅಂದ್ರೆ ಅವು ಮೊದಲು ಡಿ ಮೊದಲು ಕ್ಯಾಶ್ ಹಾಕವು, ಆಮೇಲೆ ಡಿಲಿವರಿ.
ಮತ್ತೆ ಉದ್ಯೋಗ ಏನ್ ಮಾಡುದು?
ಉದ್ಯೋಗ ಹೇಳಿನಲ್ಲ, ಏ ಉದ್ಯೋಗ ಬಗ್ಗೆ ಚಿಂತೆ ಮಾಡಬೇಡ, ಉದ್ಯೋಗ ಮಾಡುನು.
ಹ, ಏನ್ ಮಾಡೋನು?
ನಿನಗೊಂದು ಇದನ್ನು ಕೊಡಿಸ್ನವಿ ಅದು.
ಯಾವುದು?
ಏ ಎಲ್ಲೋ ಹುಡ್ಕ್ಯಾಡದನ್ನ ಅದನ್ನ ಹಾಕು. ಮುದೋಳ್ ಮುದೋಳ್ ಮುದೋಳದಾಗ ಶುಕ್ರವಾರಕ್ಕೊಮ್ಮೆ ಸಂತೆ ಆಕತಿ. ಕಾಳಿನ ಬಜಾರ್ನ್ಯಾಗ ಬೇಡ, ಅಲ್ಲಿ ಬರೀ ಕಾಳು ವ್ಯಾಪಾರಸ್ಥ ಕೂಡಿರ್ತಾರ.
ಬೇಡ. ಹಾ
ಈ ಕುರಿ ವ್ಯಾಪಾರ ಮಾಡ್ತಾರಲ್ಲ, ಅಲ್ಲಿ ಹೋಗೋನು ಕುರ್ಗಾರ್ ತಕ ರೊಕ್ಕ ಭಾಳ ಇರ್ತಾವ.
ಹಾ ಹಾ
ಹ್ಞೂ, ಅಲ್ಲಿ ಆಧಾರ ನಿನಗೆ ಇದನ್ನ ಕೊಡಿಸ್ನವಿ.
ಎದನ?
ಹ್ಞೂ ಒಟ್ಟ ಬಾಯಿ ವ್ಯಾಪಾರ ಮಾಡಿ ಹಿಡ್ತಾ ಹಿಡ ತಿಕ್ಕುದ ತಿಕ್ಕುದ, ಕೈಯಾಗ ಗುಳ್ಳೆರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು, ಉಗುಳು ಹಚ್ಚುದು ತಿಕ್ಕುದು. ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು, ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲೋನ. ನೀ ಮುಟ್ಟಿದೆ ಅಮ್ಮ ಹೊಯ್ಕೋತ ಹೋದಳು ನೋಡ. ಸೂಕ್ಷ್ಮ ಅದಳಕ್ ಮೊದ್ಲ ಅಮ್ಮ ಮುತ್ಯಾನ ಬಿಟ್ಟು ಬರೋದ ಅಪರೂಪಕ್ಕೆ. ಇಂಥದ್ರು ಹೊಯ್ಕೋತ ಕಳಿಸ್ಬಿಡಾಕಿ ಈಗ ತಂಡಿದಿಂದಾಗ. ಮುತ್ತೆ ಏನು ಹೊಯ್ಕೋಬೇಕಾ ಈಗ? ಇನ್ ಮನೆಗೆ ಹೋಗೋದಿಲ್ಲ ಆಕಿ.
ಮತ್ತೆ ಹೆಂಗ ಹಿಂಗಾದ್ರ ಮತ್ತೆ ಹೆಂಗ್ ಮಾಡೋದು?
ದೇವ್ರಿಗೆ ನೈವೇದ್ಯ ಮಾಡಿ ಉಣ್ಣಿಸ್ತಾರನ್ನ ಸ್ವಾಹ ಅಂದ್ಬಿಡ್ದು ಮುಗಿದೋತು. ನೀ ಪಡ್ಸಲೆ ಮುಕ್ಕೋದು, ನಾ ಅಡಿಗೆ ಮನೆ ಮುಕ್ಕೋದು, ಮುಟ್ಲಾರ್ದ ಮುಟ್ಟಿದ್ರ ಲವ್ ಆಗೋದಿಲ್ಲ ಅದು.
ಮುಟ್ ಒಟ್ಟು ಮುಟ್ಟಲ್ಲ ಲವ್ ಮಾಡ್ಬೇಕು ನಾನು.
ಹ್ಮ್
ಹ್ಮ್ ಇಂಥ ಉಪಾಯ ಮಾಡಿ ಮಾಡ್ಯಾನ ಎಲ್ಲ ಸರ್ಕಾರದವ್ರು ಎಲ್ಲ ನಮ್ಗ ಮಾಡ್ಯಾರ, ನಿಮಗೇನು ಮಾಡ್ಯಾರ?
ಹೆಂಗ್ ಮಾಡ್ತೀನಿ? ಹ್ಮ್ ಅಲ್ಲಿ ಅಲ್ಲೇ ನಮ್ಮ ಮನೆ ಮುರಿದಾರ ಯವ್ವ ಹೊಟ್ಟೆ ಉರ್ತಾವ ನಮ್ಮನ್ನು.
ಹೊಯ್ಕತ್ಕೋತ್ಯಾರ.
ಹೌದು ಬಿಡ್ರಿ, ಎಲೆಕ್ಷನ್ ಬಂದೈತಿ ಬಂದೈತಿ, ಅವ್ನು ಇವ್ರದ ಎದ್ದು ಬಿಟ್ಟತ್, ನಮ್ದು ಏನು ಕಿಮ್ಮತ್ತಿಲ್ಲ ಗಂಡಸರಿಗೆ. ಏನು ಪಾಪ ಮಾಡು ಮರಿ ಹಿಂದಿನ ಜನ್ಮದಾಗ ನಾವು ಈ ಸಲ ಅಂಕರು ಆರಿಸಿ ಬಂದ್ರು ಬಂದ್ರು ನಮ್ಗೇನು ಹತ್ತು ರೂಪಾಯಿ ಮಾಡಲಿಲ್ಲ ಅವ್ರು. ಎಲ್ಲ ಇವ್ರಿಗೆ, ಎಲ್ಲ ಅಕ್ಕ ಮಾದೇವಿ ಸಂಘ, ಮಹಿಳಾ ಸಂಘ ಎಲ್ಲ ಇವ್ರಿಗೆ ಮಾಡಿಬಿಟ್ಟು ಮುಂಜಾನೆ ಪೇಮೆಂಟ್ ಕೊಡ್ತಾರಲ್ಲ, ಚಿಂತೆ ಐತಿ ನಮಗೆ. ಇವ್ ನೋನ್ ಬಸ್ ಫ್ರೀ ಮಾಡ್ಯಾರ ಮಾಡ್ಯಾರ, ಆಧಾರ್ ಕಾರ್ಡ್ ತೋರಿ ಶೀಟ್ ತುಂಬ ಟಿಂಗ್ ಹತ್ಕೊಂಡಿರ್ತಾರೆ. ಇವ್ ನೋನ್ ಬಸ್ ಚಾರ್ಜ್ ಕೊಟ್ಟು ಕರ್ಮಕ್ಕೆ ನಾವು ಬಾಗಲ್ದಾಗ ಜಾಗ ಸಿಗ್ಲಾರ್ದ ದೇಕ್ಬೇಕ.
ಬತ್ತೇನ್ಲಿ ಬುದ್ನಿ ಕ್ರಾಸ್ ಬತ್ತೇನ್ಲೆ ಇವ್ ನೋನ್ ಜ ದಾ ಜರ್ ಗಡ್ದ ನೋಡ್ಲಿ. ಬಸ್ ಹೊಡ್ಯಾಕ ಬಂದಿದ್ರೆ ನಾನು ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತೊಗೊಂಡು ಮುಡ್ಕದಾಗ ಹಾಕಿಬಿಡ್ತಿದ್ರಿ ನಿಮ್ಮ ಅವ್ರು.
ಹ್ಮ್
ಅಲ್ಲ, ಈ ಬಚ್ಚಾರ್ ಸಾರಿಗಿಡಿ ಇವ್ನು ಅವ್ನು ಎರಡು ಸಾವಿರನು ಇವರಿಗೆ ಎರಡು ಸಾವಿರ ಹಾಳಾಗಿ ಹೋಗ್ಲಿ. ರೇಷನ್ ರೊಕ್ಕರ ನನಗೆ ಜಮಾ ಆಗ್ಯಾವತ್ತು. ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದದು ಹತ್ತು ರೂಪಾಯಿ ಜಮಾ ಆಗಿಲ್ಲ. ಎಲ್ಲ ಆರುಗಡಿ ಬಸರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಹೆರಿಗೆ ಬತ್ತಿ ಅಂತದು. ಬಸರು ಮಾಡಿದರೆ ಹತ್ತು ರೂಪಾಯಿ ಕೊಟ್ಟಾರ. ಅಲ್ಲ, ಹೆರಿಗೆ ಬತ್ತಿಯನ್ನು ಕೊಟ್ರು ಮ್ಯಾಣಬತ್ತಿ ಬತ್ತಿ ನಾವು ಮ್ಯಾಣಬತ್ತಿ ಇಲ್ದ ಬತ್ತಿ ಹಂಗ ಉರಿತೈತಿ ಹೇಳಲ್ಲಿ.
ಹಲೋ ಹಲೋ ಸರ್, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ, ಮೂಗಿಗಿಸ್ ನಾವು ಅಲ್ಲಿ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೇವಲ್ಲಿ, ರಕ್ತ ಸುರಿಸಿರ್ತೀವಮ್ಮ. ಮಕ್ ಮಕ್ಕಿರ್ಲಾರ್ದ ಕಡ್ಡಿ ಒಂದ ತೊಗೊಂಡ್ ದೀಪ ಹಚ್ಚ್ರಿ ನಿಮ್ಮವ್ರು ಹತ್ತತನ.
ಹತ್ತೈತೆ ನೋಡಿ ಇಲ್ಲ ಈಗ ಎಲ್ಲ ನೀವು ಇಲ್ದ ನಡ್ಯಾಕತ್ತಾವು.
ಮೊದಲು ಮಕ್ ಬೇಕಲ್ಲಿ. ಏನ್ ನಡ್ಯಾಕತ್ತ ಒಂದರ ನಡೆದು ತೋರ್ಸ್ ನಿಮ್ಮ ಅವ್ನು. ನಾವ್ ಇರ್ಲಾರ್ದ ಏನೂ ನಡೆಯಂಗಿಲ್ಲ.
ಇನ್ಸ್ಟಾಗ್ರಾಮ್ ಏನು ಬಂದ ಮಾಡಿ ಏ ನೀನು?
ಎಲ್ಲ ಇನ್ಸ್ಟಾಗ್ರಾಮ್ ಹೊಯ್ಕೋತ ಹೋಗ್ಯಾವ ತಗೋ, ಇನ್ನೇನು ಉಳ್ದಾವ ಯಾವ.
ಹಾ,
ಅದು ಆನ್ಲೈನ್ಯಾಗ ಮಿಷಿನ್ ಬಂದವ ಹೆಂಗದಾವು? ರೊಟ್ಟಿ ಮಾಡೋ ಮಿಷನ್ ಏನು ಬಂದವತ್ತಲ್ಲ ಯವ್ವ. ಪಾಪ ನಿಮಗೆ ಎಲ್ಲ ಥರ ತ್ರಾಸ ಭಾಳ ಆಗತ್ತತ್ತ. ಅದಕ್ಕೆ ರೊಟ್ಟಿ ಮಾಡೋ ಮಿಷನ, ಹಿಟ್ಟು ನಾದು ಮಿಷನ ಎಲ್ಲ ಬಂದವ. ನಮಗೊಂದು ಮಿಷನ್ ಬಂದ್ರೆ ಚಲೋ ಆಕತ್ತವ ಯವ್ವ. ಏ ನಿಮಗೂ ರೊಟ್ಟಿ ಮಿಷನ್ ಬೇಕಾ? ಅರ್ಜಿ ಹಾಕ್ರಿ, ಅರ್ಜಿ ಹಾಕ್ರಿ. ಮೊದಲು ಇದ್ರ ಬಗ್ಗೆ ವಿಚಾರ ಮಾಡ್ರು. ಎಲ್ಲ ನಮಗೆ ಕಸ್ಕೊಂಡ್ ಅವ್ರು ಕೊಡಾಕತ್ತಾರ. ನಲ್ವತ್ತೈದು ಇದ್ದು ಚಾಯ್ಸ್ ಐವತ್ತೈದು ಆಗ್ಯಾವ. ಅದ್ರ ಬಗ್ಗೆ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ, ಹೋರಾಟ ಮಾಡ್ರಿ. ನಾಳೆ ನಡ್ರಿ ವಿಧಾನಸೌಧಕ್ಕೆ ಹೋಗುನು. ನೋಡ್ರಪ್ಪ, ಎಲ್ಲ ಹೆಣ್ಮಕ್ಳು ಕೊಟ್ರಿ, ನಮಗೂ ಕೊಡ್ರಿ. ಅವ್ರಿಗೆ ಗೃಹಲಕ್ಷ್ಮಿ ಮತ್ತೆ ಎರಡು ಸಾವಿರ ಕೊಟ್ರಿಲ್ಲ, ಜೋಕುಮಾರ್ ಪಿಂಚಿನತ್ ಗಂಡ್ಮಕ್ಳಿಗೆ ಹದಿನೈದು ನೂರು ರೂಪಾಯಿ ಕೊಡಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ
ಮತ್ತು ನಿಮಗೆ ಎರಡು ಸಾವಿರ
ನಮ್ ಡೈರೆಕ್ಟ್ ಗಜ್ಮನೆ.
ಇನ್ನು ನಿನ್ನತ್ ಕರ್ಕೊಂಡು ಹೋಗ್ಕ ನಿನ್ ಗಜಮ ಮಾಡಕ್ ಬಂದಾಗಿದ್ದ ಚಾಲ ಮಾಡಿ ಅದನ್ನ ಪಾಪ ಮತ್ತೆ ಕಟಾಸೈತೆ ಅವಂಗು. ಒಂದು ತಿಂಗಳ ದಿನ ಆತವ ಗೋಕಾಕದಾಗ ಬಿದ್ದ ಸೊಳ್ಳೆ ಕಡ್ಸ್ಕೊಂಡ್ ಇದ್ದದ್ ಮೈಯಾನ್ ರಂಗ ತಕಳ್ಕೊಂಡ್ ಹೆಂಗ್ ಕುದತ್ ನೋಡೋದು. ಇನ್ನೇನು ಇನ್ನೊಂದು ತಾಸಿಗೆ ಗುಟ್ಟಕ್ಕೆ ಬಡುತ್ತಾರ ತೊಳೆದ
ನಮ್ ಡೈರೆಕ್ಟ್ ಗಜ್ಮನೆ.
ಗಜಮ ಮಾಡಿ ಹೆಂಗ್ ಗಜ ಮತ್ ಕೂತಿ ಸುಮ್ ಕುಂದ್ರು. ಈಗ ಹೆಂಗ್ ಚಿನ್ನ ನನ್ನ ಮಾಡ್ಕೋತಿಲ್ಲ ನೀನು?
ಮಾಡ್ಕೋದಿಯ ಬೇಡ ನಂಗ.
ಹ್ಮ್
ನೀವು ಯಾರಂದಿ ಜೋಕ್ಮಾರ್ ಪಿಂಚಣಿ?
ಎಸ್.
ನಾವ್ ಯಾರು ಗೊತ್ತತ್ತಿಲ್ಲ?
ಯಾರು?
ಗೃಹಲಕ್ಷ್ಮಿ.
ಹ್ಮ್ ಗೃಹಲಕ್ಷ್ಮಿ ನೀವ, ಗೃಹಜ್ಯೋತಿನ ನೋಡವ ಎಲ್ಲ ನೀವು ಆಗಿರುವ ಜೋಕ್ಮಾರ್ಗಳು ಕಿಮ್ಮತ್ತು ಇಲ್ದಂಗೆ ಆಗೈತೆವ.
ಇರಲ್ದಾಗ್ತವ, ಮತ್ತೇನು ಮಾಡಕ್ ಬರಂಗಿಲ್ಲ. ಹೇಳು, ನಿನಗೋಸ್ಕರ ಏನು ಮಾಡ್ಲಿ ಅದೊಂದು ಹೇಳ್ಬಿಡು ನೀನು.
ಏನಾರ ಮಾಡಿ ಅದನ್ನ ಹೇಳ.
ಮಾಡ್ತಾನವಿ, ತೊಡೆ ದಿವ್ಸ ತಡಿ, ಇದೊಂದು ಸೀಸನ್ ಡಲ್ ಆತವಿ, ಒಂದು ತಿಂಗಳು ಹೊಯ್ಕೋತನ ಹೋತ್, ಮುಂದಿನ ತಿಂಗಳು ಚಲೋ ಆಗತ್ತವಿ. ಇವತ್ತು ಹದಿನೈದು ಬುಕ್ ಆಗ್ಯಾವ, ಒಟ್ಟು ವಿಚಾರ ಮಾಡಕ್ ಕೊಡು. ಹೇಳು, ನಿನಗೋಸ್ಕರ ಏನು ಮಾಡಲಿ?
ಹಾ ಏನ್ ಮಾಡಿರಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮತ್ ಕಟ್ಟಾರ. ನೀ ಹ್ಞೂ ಅಂದ್ ನೋಡ್ಚಿನಾ, ಮರಗುದ್ದಿ ಬಸ್ ಸ್ಟ್ಯಾಂಡ್ನಾಗ ನನ್ನ ಹೆಸರಲ್ಲಿ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಹಾ ಹಾ ಪಾಯ್ಕಾನಿ ಯಾಕೋ?
ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು. ತಾಜ್ ಮಹಲ್ ಗೋಲ್ ಗುಮ್ಮತ್ ಕಟ್ಟಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗೇ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ. ನಾವು ನಾಲ್ಕು ಕ್ವಿಂಟಲ್ ಹೋಳಿಗೆ ತಿಂತಿದ್ನ ಎಲ್ಲಿ ಹೋಗ್ತಿದ್ ಬಿಡ, ಬಾ ತಿನ್ನಕ್ ಬಾರ್ದು. ನಾನು ಹೋಳಿಗೆ ತಿಂದ ಮತ್ತೆ ಬಂದಿಗಿದ್ದ. ಹ್ಮ್ ಹ್ಮ್
ಪಾಯ್ಕಾನಿಯ ಪಾಯ್ಕಾನಿ ಕಟ್ಟಿಸ್ತಿ, ಮುಂದೇನ್ ಮಾಡ್ತಿ?
ಮುಂದ್
ಹಾ ಅದ್ರ ಮುಂದೊಂದು ಕುರ್ಚಿ ಹಾಕು, ಕೈಯಾಗ ಒಂದು ಬಡಿಗೆ ಕೊಡು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಹ್ಮ್ ಐದು ರೂಪಾಯ ನಿಮ್ಮ ಮೌನ್ ಕಿಪ್ಪಿ ಕಿರ್ತಿಗಿರುವಷ್ಟು ನಾಲೆಜುನು ನಿನಗಿಲ್ಲ.
ಹಾ ಯಪ್ಪ, ಎಲ್ಲಿ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡಿ ಲವ್ ಮಾಡ್ಕೊತ ಹೋಗ್ಲಪ್ಪ ನಾನು.
ಇರ್ಲಕ್ಕಿ ಕಿಪ್ಪಿ ಕಿರ್ತಿ ಹಿಂಗದಳಕಿ ಸಲಾಯಿನ ಮೇಲೆ ಬದುಕಾಕತ್ತಾಳ ಅಂದ್ರೆ ನಾಲ್ಕು ಮಂದಿ ಅದಾರ ಆಕಿಗೆ. ನಿನಗೇನು ಅಳಗಲ್ಲಾಗೈತಿ ನಿಮ್ಮ ಮೌನ್? ಎಂಟು ಮಂದಿ ಮೈ ಮೇಲೆ ಬಿದ್ರು ಏನೂ ಆಗೋದಿಲ್ಲ ನಿನಗೆ. ಹಂಗಲ್ಲ ಏ ಏನೋ ಜಾತ್ರೆ ಗದ್ದಲ್ದಾಗ ಹೇಳಿನ, ಜಾತ್ರೆ ಗದ್ದಲ್ದಾಗ ಹೇಳಿನ.
ಸತ್ತೇ ಇಟ್ಟೆ ನೀನು.
ಅಲ್ಲ, ಐದು ರೂಪಾಯಿ ಅಲ್ಲಮ್ಮ, ಹತ್ತು ರೂಪಾಯಿ ತೊಗೋಬೇಕು. ಇಟ್ಟೊಂದು ಬಡಿಗೆ ಕೊಡ್ತೀನಿ, ಬಾಗಲ ಬಡಿಬೇಕು. ಹೇಳ್ರವ್ವ, ಭಾಳತನ ಮಾತಾಡ್ಬೇಡ್ರಿ ಹೇಳ್ರಿ ಅನ್ಬೇಕು. ಯಾಕಂದ್ರೆ ಹೆಣ್ಮಕ್ಳಿಗೆ ಅಲ್ಲೇ ಸಿಕ್ಬಿಟ್ರೆ ಜಾಗ ಮುಗಿದು ಹೋತು. ಶಾಯವ್ವ ಆಕಿ ಹಂಗೆ ಮಾಡ್ಯಾಳತ್ ನೋಡು, ಈಕಿ ಹಿಂಗೆ ಮಾಡ್ಯಾಳತ್ ನೋಡು.
ಹ್ಞೂ
ಗಂಡ ಮಕ್ಳು ಏನೈತೆ ನೈಟ್ ಹೊಡುಕ ಇಡೀ ಊರದ ಮಾತಾಡಿ ಎದ್ದು ಬಂದಿರ್ತಾರೆ. ಆದ್ರೆ ನಿಮ್ಮದು ಹಂಗಲ್ಲ.
ಹ್ಞೂ
ಯವ್ವ ಈಕೆ ಆರು ತೊಲಿ ಬೋರ್ಮಾ ಬಿಡ್ತಾಳೆ ಯವ್ವ, ಈಕೆ ಮೂರು ತೊಲಿ ಬೋರ್ಮಾ ಬಿಡ್ತಾಳೆ ಯವ್ವ, ನನ್ನ ಗಂಡ ಯಾವಾಗ ಮಾಡಿಸ್ತೇನೆ ಯವ್ವ, ಬೆಂಕಿ ಹತ್ಲಿ ಅದ್ರ ಉಡ್ದಾರ ಹರಿಲಿ ಅದ್ರ ಉಡ್ದಾರ ಕುಪ್ಪು ಕಟ್ಲಿ, ಯಾವಾಗ ನೆಗರಿತ ಕೂತನ ಯವ್ವ, ಮನ್ಯಾಗಿಟ್ಟು ಬ್ಯಾಳೆ ಡಬ್ಬ್ಯಾನ ಐದ್ನೂರು ರೂಪಾಯಿ ನೋಟನ ಓದತ್ತ ಯವ್ವ, ಒಂದು ಮುಂಜಾನೆ ಹುಡುಕಾಡಕತ್ತೀನಿ ಎಲ್ಲಿ ಸಟದತ್ತೆ ಆಂಬಲ್ ಯವ್ವ ಚಾಲೋ ನಿಮ್ಮ ಅದಕ್ಕೆ ಆವಾಗ ಬಡಿಗೆ ಬಡ್ಕೋತಾ ಇರ್ಬೇಕು, ಅವ್ರನ್ನ ಹೊರಗೆ ಕರಿತಾ ಇರ್ಬೇಕು.
ಹಾಂ ಹ್ಞೂ ಹ್ಞೂ ಆ ಅಯ್ಯೋ ನೋಡ, ಟೋಲ್ ನಾಕದಾಗ ಎಷ್ಟು ದಿನ ಇದ್ದಿ?
ಒಂದು ಹದಿನೈದು ದಿನ ಇದ್ದು ನೀವು ಲಾಕ್ಡೌನ್ಯಾಗ ಅದ ಹೊಟ್ಟಿಗೆ ಹಾಕೈತಿ ನನಗೆ. ಈಗೇನು ಹೊಳ್ಳಿ ಹೋಗೋ ಪ್ರೋಗ್ರಾಮ್ ಇಲ್ಲ. ಈಗೇನು ನನ್ನ ಮದುವೆ ಹಾಕಿಲ್ಲ ಚಿನ್ನ ನೀನು?
ಮದುವೆ ಆಗ್ಬೇಕಾ?
ಎಸ್.
ಆಯ್ತು, ನಮ್ಮ ಅಪ್ಪನ ಕೇಳಾಕನ.
ಏನು ನಿಮ್ಮ ಅಪ್ಪನಾಗತ್ತನ ನಿನ್ನಾಗತ್ತನ? ಹಂಗೆಲ್ಲ ಮಿಸ್ಟೇಕ್ ಮಾಡ್ಕೋಬಾರ್ದು. ನಿನ್ನಾಗತ್ತನ ಅಂದ ಮೇಲೆ ನೀನ ಹ್ಞೂ ಅನ್ಬೇಕು. ನಿಮ್ಮ ಅಪ್ಪನ ತಗೊಂಡು ನಾ ಏನು ಮಾಡ್ಲೇವಿ?
ಒಟ್ಟು ಲವ್ ಮಾಡ್ಬೇಕು, ಮದುವೆ ಆಗ್ಬೇಕಾ?
ಎಸ್ ಎಸ್.
ಅಕ್ಕಿನಿ ಮದುವೆ ಅಕ್ಕಿನಿ.
ಅಕ್ಕಿಯ <laughs> ಗೊತ್ತಿತ್ತು ನನಗ. ನನ್ನ ಸು ನನ್ನಂತ ಸುರ ಸುಂದರಂಗ ಮನ್ಮತನ ಆಗಲಾರ ಆಗಂಗಿಲ್ಲ ಅನ್ನಾರ ಬೇಕಲ್ಲ. ಅವೇ ನೀ ಯಾಕನ ಅಂದ್ರು ಅಷ್ಟ, ಆಗುದಿಲ್ಲ ಅಂದ್ರು ಅಷ್ಟ.
ಆ ಹೌದಾ?
ನೀ ಮಾತ್ರ ಯಾವಕ್ಕಿದ್ರು ನೀ ನನ್ನಕಿನ ಬಾ. ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗು ಮರೆ ಗುದ್ದಿ ಗಂಡ್ಸ ನಾನು.
ಅಬ್ಬಾ ಆಹಾ ಅರೇ.
ನಾನು ಗಟ್ಟಿರ್ಬೇಡ, ಬರ್ರ ಬರ್ರ ಬರ್ರ.
ನಡುಮೂರಾಗ ಕಡದರ ಕಡಿಲಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತಿನ ನಾಯಿಂದ, ನೀನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ನೀನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ತೋಟನಿಗೆ ನೆಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಗಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣವಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಳದ ಮಂದಿನ ಬದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನು ಹಣ್ಣುತ್ತಾಗೆ ಗಣಿ ಹೋದ ಮ್ಯಾಲ. ನಡುಬೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾರಲ್ಲ ಯಾರ ಅಂಜಿಕೆ ನನಗಿಲ್ಲ. ಲ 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 ಲ.
ಹಿಯಾ ಹಿಯಾ ಇವನೋನ್ ಯಾವ್ದು ಮರ ಇದು, ಒಮ್ಮೆ ಪ್ರೀತಿ ಮಾಡೋನು ಬಾ ಮಮ್ಮ ಆತತಿ, ಒಮ್ಮೆ ಕಾಲ್ ಮರ್ಲೆ ಹೊಡಿತೈತಿ. ಅದಕ್ಕೆ ಹುಡುಗ್ಯಾರ ನಂಬರ್ದು ಅನ್ನೋದು. ಇವನೋನ್ ಗಡ್ಯಾರದಾಗಿರು ಸೆಕೆಂಡ್ ಮುಳ್ಳು ಇದ್ದಂಗೆ. ಇವನೋನ್ ಯಾವ ಹೊತ್ನಾಗ ಯಾಕಡೆ ಮರ ನಿಂತಿರ್ತಾವ ಒಂದು ದಿಕ್ಕ ತಿಳಿಯಂಗಿಲ್ಲ. ಮುಂಜಾನೆ I love you ರೀ ಅಂದಿರ್ತಾವ, ರಾತ್ರಿ ನೀ ಬ್ಯಾಡ್ರಿ ನಮ್ಗೆ ಬ್ಯಾರೆದವ್ರು ನೋಡ್ಕೊಂಡಿ ಅಂದಿರ್ತಾವ. ಇವನೋನ್ ಚಿತ್ತ ಚಿಪ್ಪಾಡಿ ಮೇಲೆ ಇತ್ರದು.
ಹೆಂಗಿರ್ತಾವ ಹೇಳಕ್ ಬರಂಗಿಲ್ಲ. ಅದಕ್ಕೆ ಇಂಥ ಹುಡುಗಿಯರ್ ನೋಡಿ ಅಂದವ್ರು ದೊಡ್ಡವರು ಲಾಕಪ್ನಾಗಿರು ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗಿಯರ್ ನಂಬೇಡ ಅಂತೇಳಿ. ಇವನು ಅವ್ನು ಗುರುತು ಪರಿಚಯ ಇಲ್ದ ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗಿಯರ್ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸ ಕೊಡ್ತೀವಲ್ಲ ನಮ್ಮ ಹುಡುಗರು, ಅಲ್ಲೇ ಫೇಲ್ ಆಗ್ತೀವಿ. ಶಾಣರಾಗ್ರಿ ದೋಸ್ತರ್ರಿ. ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತನಂತ ಬಂದಳಂದ್ರ ಆಕಿದ್ ರಂಬೀಶ್ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗನೆ ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವನು. ಈಕಿ ನಮ್ಮನ್ ಬಿಟ್ಟು ಆದ್ರು ಅವ್ರ ಅಂಕರು ಈಕಿನ ಬಿಡಂಗಿಲ್ಲ. ಬೇಸ್ತಾರ್ಕೊಂಡ್ ತುರ್ಬ ಹಿಡ್ದು ಬಾಗಲ್ದಾಗ ಹೊರಗೆ ತರ್ತಾರ ಅವ್ರು. ಅವರ ಬರ್ಬರ್ರಿ, ಇವ್ರು ಅನ್ಸ್ಬೇಕು ಅವ್ರಿಗೆ ಒಬ್ಬರಿಗೆ. ಹೌದು ಬಿಡ್ರಿ, ಮತ್ತೇನು ಏನು ಪಾಪ ಮಾಡ್ರಿ ಅಲ್ರಿ? ಎಲ್ಲರೂ ನೌಕರ್ದವ್ ನೌಕರ್ದವ್ ಅಂದ್ರೆ ರೈತನ ಮಕ್ಳು ಏನು ಪಾಪ ಮಾಡಿವಿ ಅಂತ. ಯವ್ವ ಕೈ ಮುಗಿತೀನಿ, ಇಲ್ಲಿ ಎಷ್ಟು ಮಂದಿ ಅಕ್ಕ ತಂಗಿರೋದ್ರ ರೈತನ ಮಕ್ಳು ಮದುವೆ ಆಗ್ರಿ, ಆರಾಮ್ ಇರ್ತೀರಿ. ನೌಕರದಾರ ಬೆನ್ನ ಹತ್ಬೇಡ್ರಿ, ಅವ್ಕೆ ಬಿ ಪಿ ಶುಗರ್ ಡಯಾಬಿಟ್ಸ ಇವ ತುಂಬಿರ್ತಾವೆ. ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನೈತ್ರಿ ಯಾವನ್ ಮದುವೆ ಆದ್ರೆ ಏನು, ಜೀವನ ಒಂದು ಸುಖವಾಗಿದ್ರೆ ಮುಗಿದು ಹೋತು. ಇಂದ ಇಂದ ಗಳಿಸಿದವ್ ನಾಳೆ ಅಳಗಾಲ ಹಚ್ತಾನ, ಅಳಗಾಲ ಹಚ್ಚಿದವ್ ನಾಳೆ ಗಳಿಸ್ತಾನ. ಇದು ಒಂದು ಶ್ರೀಮಂತಿಕೆ ಇದ್ರೆ ಮುಗಿದು ಹೋತ್ ದೋಸ್ತ. ರೊಕ್ಕ ರೂಪಾಯಿ ಎಲ್ಲ ಲೆಕ್ಕಕ್ಕೆ ಬರಂಗಿಲ್ಲ, ಏನೂ ಇಲ್ಲ ಜೀವನದಾಗ. ಇರು ಮಟ್ಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಆ, ಆ, ಆ.